ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 62ನೆಯ ಪದ್ಯ. ಆ ಪದ್ಯ ಹೀಗಿದೆ. ಮೃಗಮದ ಪತ್ರ ರೇಖೆಗಳ ನೇಕೆಗೆ ತಾಳ್ದಿರದಾದುವೀ ಕದಂಬುಗಳ್, ಉರಹಾರ ಮೇಕೆ ಹಾರ ಮಣಿ ಮಂಜರಿ ಇಲ್ಲದೆ ಭಿನ್ನಗಿದ್ದುದು, ಈ ಜಗನಮಿದೇಕೆ ಹೇಮರಶನ ಧ್ವನಿ ಇಲ್ಲದೆ ಮೂಗುಬಟ್ಟುದು, ಈ ಬಗೆಯುಳ್ ಅಲ್ತಕ ದ್ರವದೊಳೊಂದದೆ ನಿಂದವು ಪಾದ ಪಂಕಜಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮೃಗಮದ ಪತ್ರ ರೇಖೆಗಳಂ ಏಕೆಗೆ ತಾಳ್ದಿರದಾದುದು ದಾದುವು ಈ ಕದಂಪುಗಳು, ಉರಮೇಕೆ ಹಾರ ಮಣಿ ಮಂಜರಿ ಇಲ್ಲದೆ ಭಿನ್ನಗಿರ್ದುದು, ಈ ಜಗನಂ ಇದೇಕೆ ಹೇಮ ರಶನಾ ಧ್ವನಿ ಇಲ್ಲದೆ ಮೂಗುವಟ್ಟುದು, ಈ ಬಗೆಯೊಳ್ ಅಲ್ತಕ ದ್ರವದೊಳೊಂದದೆ ಇಂದು ಪಾದ ಪಂಕಜದಂ. ಅವಳು ಕೇಳ್ತಾಳೆ, ಅಂದ್ರೆ ಆಕೆ ಕೂಡ ಕವಿತಾ ಮನೋಭಾವ ಇರುವಳದರಿಂದಾಗಿ ನಾವೆಲ್ಲ ಕೇಳುವಾಗೆ ಯಾಕೆ ಸುಮ್ಮನಿದ್ದೀಯಾ, ಏನಾಯ್ತು ಈ ರೀತಿ ಕೇಳುವುದಿಲ್ಲ. ಬದಲಾಗಿ ಮೃಗಮದ ಪತ್ರರೇಖೆಗಳ ನೇಕೆಗೆ ಏಕೆಗೆ ತಾಳ್ದಿರದಾದು ಈ ಕದಪು, ಈ ಕೆನ್ನೆಗಳು ಕಸ್ತೂರಿಯಿಂದ ಬರೆದ ಪತ್ರಲೇಖೆ ಅಥವಾ ಅಚ್ಚು ಇದನ್ನ ಇಲ್ಲದೆ ಹಾಗೆ ಯಾಕೆ ಆಯಿತು? ಮೃಗಮದ ಪತ್ರರೇಖೆಗಳ ನೇಕೆಗೆ ತಾಳ್ದಿರದಾದು ಈ ಕದಪಂ. ಕೆನ್ನೆಯಲ್ಲಿ ಯಾವಾಗಲೂ ಕೂಡ ಕಸ್ತೂರಿಯಿಂದ ಬರೆದ ಚಿತ್ರ ಇರ್ತಿತ್ತು, ಅದ್ಯಾಕೆ ಈಗ ಇಲ್ಲ? ಉರಹಾರ ಮೇಕೆ ಹಾರಮಣಿ ಮಂಜರಿ ಇಲ್ಲದೆ ಭಿನ್ನಗಿರ್ದುದು. ಎದೆಯಲ್ಲಿ ಯಾಕೆ ಚಿನ್ನದ ಹಾರಮಣಿ ಮಂಜರಿ ಇಲ್ಲ? ಎದೆಯಲ್ಲಿ ಯಾಕೆ ಹಾರದ ರತ್ನಖಚಿತವಾದ ಗೊಂಚಲು ಇಲ್ಲ? ಹಾರಮಣಿ ಮಂಜರಿ, ರತ್ನಖಚಿತವಾದ ಗೊಂಚಲು, ಹಾರದ ರತ್ನಖಚಿತವಾದ ಗೊಂಚಲು ಇಲ್ಲದೆ ಭಿನ್ನಗಿರ್ದುದು. ಈ ಜಗನಮಿದೇಕೆ ಹೇಮರಸನ ಧ್ವನಿ ಇಲ್ಲದೆ ಮೂಗುವಟ್ಟುದು? ನಿನ್ನ ಸೊಂಟದ ಹಿಂಭಾಗ ಚಿನ್ನದ ಒಡ್ಯಾಣದ ಧ್ವನಿ ಇಲ್ಲದೆ ಯಾಕೆ ಮೌನವಾಗಿದೆ? ಈ ಬಗೆಯೊಳಲ್ ಈ ರೀತಿಯಲ್ಲಿ ಅಲ್ತಕ ದ್ರವದೊಳೊಂದದೆ ನಿಂದು ಪಾದ ಪಂಕಜಂ, ಅರಗಿನ ದ್ರವದಿಂದ ನಿನ್ನ ಪಾದಗಳು ಯಾಕೆ ತುಂಬಿಕೊಂಡಿಲ್ಲ? ಅಂದರೆ ಇದು ಸಹಜವಾಗಿ ಹಿಂದೆ ರಾಜರ ಮಕ್ಕಳು ಅಥವಾ ರಾಜಕನ್ನಿಕೆಯರು ತಮ್ಮನ್ನು ಶೃಂಗರಿಸುತ್ತಿದ್ದಂಥ ರೀತಿ. ಅವರ ಕೆನ್ನೆಯಲ್ಲಿ ಕಸ್ತೂರಿಯಿಂದ ಬರೆದ ಚಿತ್ರ ಇರ್ತಿತ್ತು. ಹಾಗೆಯೇ ಎದೆಯ ಮೇಲೆ ರತ್ನಖಚಿತವಾದ ಹಾರದ ಗೊಂಚಲುಗಳು ಇರ್ತಿದ್ದವು. ಹಾಗೆಯೇ ಸೊಂಟದ ಹಿಂಭಾಗದಲ್ಲಿ ಚಿನ್ನದ ಒಡ್ಯಾಣದ ಧ್ವನಿ ಇರ್ತಿತ್ತು. ಹಾಗೆಯೇ ಪಾದಗಳಿಗೆ ಅರಗಿನ ದ್ರವದಿಂದ ಲೇಪನಗಳನ್ನು ಮಾಡುತ್ತಿದ್ದರು. ಹೀಗೆ ಸದಾ ಶೃಂಗಾರವಾಗಿರುವಂತಹ ನೀನು ಇಂದು ಈ ದಿನ ಯಾಕೆ ಹಾಗಿಲ್ಲ ಎನ್ನುವುದಕ್ಕೆ ಹಾಗೆ ಆ ಚ್ಯುತಲತಿಕೆ ಆಕೆಯನ್ನ ಅಂದ್ರೆ ಸುಭದ್ರೆಯನ್ನ ಕೇಳ್ತಾಳೆ.